ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾವು ವಾಸ್ತುವಿನ ಒಂದು ಪ್ರಕಾರ ಇವತ್ತೆಲ್ಲ ಈ ಸಂಚಿಕೆ ನಾನು ಕೊಟ್ಟಿರೋದು ವಾಸ್ತುವಿನ ವಿಚಾರಗಳಲ್ಲಿ ಮನೆಯ ಯಾವ ರೀತಿ ಇರಬೇಕು, ಯಾವ ರೀತಿ ಶುಭ್ರತೆ ಇರಬೇಕು ಅಂತಕ್ಕಂಥದ್ದು. ನೋಡಿ, ಮನೆಯ ದೇವರ ಕೋಣೆಯಲ್ಲಿ ಯಾವ ರೀತಿಯಾದಂಥ ರೀತಿಯಲ್ಲಿರಬೇಕು, ಇದರಿಂದ ಕೆಲವೊಂದು ನಾನು ವಿಚಾರಗಳನ್ನು ನೋಡ್ತೀನಿ. ಆ ದೇವರ ಕೋಣೆಯ ವಾಸ್ತುವಿನ ವಿಚಾರ ತಿಳಿಸ್ಕೊಡ್ತೇನೆ ನಿಮಗೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ದಿನದ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ಈ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಶನಿವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವೃದ್ಧಿಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಹಳ ವಕರಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:07 10:43. ಹಾಗೆ ಯಮಗಂಡಕ ಕಾಲ ಇದು ಮಧ್ಯಾಹ್ನ 1:56 3:32. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 5:55 7:31. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 5:23 6:19 ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಬೆಳಗ್ಗೆ 11:51 ಮಧ್ಯಾಹ್ನ 12:43. ಚಂದ್ರ ಕೂತಿರ್ತಕ್ಕಂಥದ್ದು ಪುಷ್ಯ ನಕ್ಷತ್ರ, ಸ್ವತಃ ಶನಿಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಶನಿವಾರ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಈ ದಿನ ಚಂದ್ರ ಕುಜನೊಟ್ಟಿಗೆ ಕೂತಿದ್ದಾನೆ. ಲಕ್ಷ್ಮೀ ಮಂಗಳ ಯೋಗ, ಇದೊಂದು ರೀತಿಯಾದಂಥ ಯೋಗದ ಅಭಿವೃದ್ಧಿ ಕೊಡ್ತಕ್ಕಂಥದ್ದು. ಲಕ್ಷ್ಮೀ ಮಂಗಳ ಯೋಗ ಅಂದರೆ ಕುಜನ ಮತ್ತು ಚಂದ್ರನ ಒಂದು ಸಮಾಗಮ. ಈ ಯೋಗ ಯಾರ ಜಾತಕದಲ್ಲಿರುತ್ತೋ ಲಕ್ಷ್ಮೀ ಯೋಗ ಅಂತ ಕರೆದ್ವಿ. ಸರ್ವೇ ಸಾಮಾನ್ಯಕ್ಕೆ ಇವರು ಅಷ್ಟು ಕೆಳಗೆ ಬೀಳಲ್ಲ. ಕೆಳಗೆ ಬೀಳಲ್ಲ ಅಂದರೆ ಜೀವನದಲ್ಲಿ ಕೆಳಗೆ ಬಿದ್ದರೂ ಇವೆರಡು ಗ್ರಹಗಳ ಆಕ್ಟಿವೇಟಿಂದ ಸ್ವಲ್ಪ ಮಟ್ಟಿಗೆ ಧನವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಅದನ್ನು ನೋಡೋಣ.
ಅದ ವಿಚಾರ, ಯೋಗದ ವಿಚಾರ ಈ ದಿನ ಬೇಡ. ಮುಂದೆ ಈ ದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳಿಗಿರ್ತಕ್ಕಂಥದ್ದೇ. ಮೇಷರಾಶಿಯವ್ರಿಗೆ ನೋಡಿ, ಒಂದು ವಿಚಾರದಲ್ಲಿ ಶುಭ, ಒಂದು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಇರ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ಈ ದಿನ ಭೂಮಿ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆ ಮೇಷರಾಶಿಯವರಿಗೆ ತೋರಿಸ್ತದೆ. ವಾಹನ ಚಾಲನೆಯಲ್ಲಿದ್ದೀರಾ, ಸ್ವಲ್ಪ ಜಾಗರೂಕತರಾಗಿರಿ. ಸ್ವಲ್ಪ ಮಟ್ಟಿಗೆ ತಾವು ಈ ದಿನ ಈ ಮೊಣಕಾಲು, ಮೊಣಕೈ, ಕೀಲು ಈ ಥರದ ನೋವುಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ತ್ರಯಂಬಕ ಮಂತ್ರಗಳನ್ನು ಹೇಳಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ವೃಷಭ ರಾಶಿಯವರಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ದಿನ. ತಾವು ಲಾಭವನ್ನು ಗಳಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ದೀರ್ಘವಾಗಿರ್ತಕ್ಕಂಥ ದಿನದ ಲಾಭ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ವ್ಯಾಪಾರಸ್ಥರಿಗೆ, ಎಲ್ಲ ನೆರೆಯವರಿಗೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಈ ದಿನ ಭಾಳ ಶುಭತ್ವ ಇದೆ. ಪ್ರಯಾಣದಿಂದ ಲಾಭವನ್ನು ಮಾಡ್ತೀರಾ. ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಸುದ್ದಿಗಳ ಲಾಭ ಅಂತ ಕೂಡ ನೋಡೋಣ, ಖಂಡಿತ ಒಳ್ಳೆಯದಿದೆ. ಹಾಗೆ ಮಿಥುನ ರಾಶಿಯವರೆಗೂ ಸಹಿತವಾಗಿ ಅಧಿಕಾರದ ಮನೋಭಾವ ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಕೆಲಸವನ್ನು ಗಳಿಸ್ತಕ್ಕಂಥದ್ದಿರುತ್ತೆ. ಆದರೆ ಕುಟುಂಬ ಸೌಖ್ಯ ಸ್ವಲ್ಪ ಕಡಿಮೆ ಇರ್ತದೆ. ತಾವು ಈ ದಿನ ತಾವು ಹಣ ವೃದ್ಧಿ ಇರ್ತಕ್ಕಂಥ ದಿನವಾದರೂ ಸಹಿತವಾಗಿ ತಾವು ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ವ್ಯಾಪಾರ ವೃದ್ಧಿ ಇದೆ, ಚೆನ್ನಾಗಿದೆ, ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಇರ್ತಕ್ಕಂಥದ್ದು. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಖಂಡಿತವಾಗಿ ಈ ದಿನ ಶುಭತ್ವ ಇದೆ. ಆ ಶನಿ ನಕ್ಷತ್ರದಲ್ಲಿ ಶನಿಯ ದಶಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನ ಬೇರ್ಪಡುವಿಕೆ ಇರ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಶುಭ್ರತೆ ಇದೆ. ನೀವು ಸಹಿತವಾಗಿ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತ ಅತ್ಯಂತ ಶುಭದ ದಿನ, ಭಾಗ್ಯೋದ ದಿನ, ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಾನುಭವಿಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ ಕಟಕ ರಾಶಿಯವ್ರಿಗೆ ತೋರಿಸ್ತದೆ. ಲಕ್ಷ್ಮೀ ಮಂಗಳ ಯೋಗ ಲಗ್ನದಲ್ಲೇ ಇರೋದ್ರಿಂದ ಉತ್ಕೃಷ್ಟ ಫಲ, ನಿಮ್ಮ ಯಾವುದೋ ಕೆಲಸಗಳು ಎಷ್ಟೋ ದಿನ ಪೆಂಡಿಂಗ್ ಇತ್ತು ಅಂತಕ್ಕಂಥವು ಈ ದಿನ ಶುಭ್ರತೆ ಇರ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಮಾತುಕತೆಗಳ ಮೂಲಕ ಬಗೆಹರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಂಧಾನದ ಮೂಲಕ ಸಮಸ್ಯೆಗಳು ದೂರ ಈ ದಿನ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕಟಕ ರಾಶಿಯವ್ರಿಗೆ ಶುಭ ದಿನ. ಹಾಗೆ ಸಿಂಹರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಡಿಬೇಟಿಂಗ್ ನೇಚರು, ಯಾವುದಕ್ಕೂ ಮನಸ್ತಾಪಗಳು ಬೇಡ. ಅವಮಾನಗಳನ್ನು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದನ್ನು ತುಂಬ ಜಾಸ್ತಿ ತೋರಿಸ್ತದೆ. ಆದರೆ ಆಧ್ಯಾತ್ಮಿಕ ರಿಸರ್ಚ್ ರಿಲೇಟೆಡಲ್ಲಿದ್ದೀರಾ, ಅವ್ರಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ತೊಗರಿ ಬೇಳೆಯನ್ನು ದಾನ ಕೊಡಿ, ಅಥವಾ ಅಂಗವಿಕಲರಿಗೆ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನಿಗೆ ಒಂದು ರುದ್ರಾಭಿಷೇಕವನ್ನು ಅಥವಾ ಜಲಾಭಿಷೇಕ ಅಥವಾ ಕ್ಷೀರಾಭಿಷೇಕವನ್ನು ಆದರೂ ಮಾಡಿಸ್ತಕ್ಕಂಥ ಕೆಲಸ ಮಾಡಿ ಶುಭತ್ವ ಆಗ್ತದೆ.
ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಇವತ್ತು ಕಂಕಣ ಯೋಗ ಲಾಭ ಹಾಗೆ ಇರ್ತಕ್ಕಂಥದ್ದು ತೋರಿಸ್ತದೆ. ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಹೊಸ ಸಂಗಾತಿ ಅಥವಾ ಹೊಸ ಸಂಬಂಧಗಳು, ಹೊಸ ಒಂದು ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು ಇರುತ್ತೆ. ನೀವು ಎದುರಾಳಿಯನ್ನು ಗೆಲ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ. ಕನ್ಯಾ ರಾಶಿಯವ್ರಿಗೂ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಈ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶತ್ರುವಿನ ದಮನ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರ್ತದೆ. ತಾವು ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ತಗೊಳ್ತಕ್ಕಂಥದ್ದಿದೆ. ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆಗಳು ತೋರಿಸ್ತಾ ಇದೆ ತುಲಾರಾಶಿಯವರಿಗೆ. ಶುಭತ್ವ ಇದೆ, ಒಳ್ಳೆಯದಾಗಲಿ ನಿಮಗೂ ಕೂಡ. ಹಾಗೆ ಆ vrischika ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಕಾಡ್ತದೆ. ಆದರೂ ಕೂಡ ತಾವು ತಮ್ಮ ಬುದ್ಧಿಶಕ್ತಿಯನ್ನು ಚುರುಕಾಗಿಟ್ಕೊಂಡ್ರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ಭಾಗ್ಯದಲ್ಲಿ ಭಾಗ್ಯಾಧಿಪತಿ ಇದ್ದಾನೆ, ಲಕ್ಷ್ಮೀ ಮಂಗಳ ಯೋಗ, ಧನವೃದ್ಧಿ ಇರ್ತಕ್ಕಂಥದ್ದು. ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ತಲ್ಲೀನತರಾಗಿ the best day ಕೂಡ vrischika ರಾಶಿಯವರಿಗೆ ತೋರಿಸ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ವಾಹನ ಖರೀದಿ ಅಥವಾ ಭೂಮಿ ಖರೀದಿ ಯೋಗ ಲಾಭ ಲಭ್ಯ ಇರ್ತದೆ. ಆದರೆ ಮಾನಸಿಕವಾಗಿ ಸ್ವಲ್ಪ ಕೋಪದಿಂದ ಮನೆಯವರೊಟ್ಟಿಗಿನ ಸಂಬಂಧ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಅದನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ಳಿ, ನೆಮ್ಮದಿ ಕೆಡಿಸ್ಕೊಡ್ತೀರಾ. ಅಫ್ಕೋರ್ಸ್ ಭೂಮಿಯ ವಿಚಾರದಲ್ಲಿ ಲಾಭ ಬರ್ತದೆ, ಅಥವಾ ತಾವು ಭೂಮಿ ಖರೀದಿ ಲಾಭ ಲಭ್ಯ ಬರ್ತಕ್ಕಂಥ ಇರುತ್ತೆ, ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ಬರ್ತದೆ. ಆದರೆ ಸ್ವಲ್ಪ ಮನೆಯವರ ವಿಚಾರದಲ್ಲಿ ಗೊಂದಲಗಳು ಉತ್ಪತ್ತಿ ಆಗ್ತದೆ. ಅದರ ವಿಚಾರವಾಗಿ ಜಾಗರೂಕರಾಗಿ ಶಿವನ ಸ್ತೋತ್ರಗಳನ್ನು ಧನುರಾಶಿಯವರು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವರಿಗೂ ಸಹಿತ ತಮ್ಮ ಪ್ರಯತ್ನದಿಂದ ಲಾಭವನ್ನು ಗಳಿಸ್ತಕ್ಕಂಥದ್ದು ಇರುತ್ತೆ. ಮದುವೆ ಮಾತುಕತೆ ಇರ್ತಕ್ಕಂಥದ್ರಲ್ಲಿ ಸಣ್ಣ ಪುಟ್ಟ ವಿಳಂಬತೆ ಬರ್ತದೆ. ಇಲ್ಲಿ ಕುಜನ ಶಾಂತಿಯನ್ನು ಮಾಡ್ಕೊಳ್ಳಿ, ಕುಜನ ಮಂತ್ರ ಅಥವಾ ಗುರುವಿನ ಒಂದು ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಕಮಿಷನ್ ಆಧಾರಿತ ವ್ಯಕ್ತಿ, ಕ್ರಿಯೇಟಿವಿಟಿ ಹಾಗೂ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಜಾಸ್ತಿ ಇದೆ ಈ ದಿನ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಕುಂಭರಾಶಿಯವರಿಗೆ ನೋಡಿ ಒಂದು ವಿಚಾರದಲ್ಲಿ ಅತ್ಯಂತ ಲಾಭ ಇರ್ತಕ್ಕಂಥದ್ದು, ತಮ್ಮ ಕೆಲಸದಿಂದ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಧನಲಾಭ ಹಾಗೆ ಖರ್ಚುಗಳು ಬರ್ತದೆ. ಆದರೆ ತಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮ್ಮ ಅಂದರೆ ಸುತ್ತಮುತ್ತಲೇ ಇರತಕ್ಕಂಥ ಅಥವಾ ಯಾರಾದರೂ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ. ಕೆಲಸದಲ್ಲಿ ವೃದ್ಧಿ ಧನಲಾಭ ಇರ್ತದೆ, ಆದರೆ ಖರ್ಚುಗಳ ಪ್ರಮಾಣ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಒಂದು ಸ್ವಲ್ಪ ಶತ್ರುಬಾಧೆ ಸಾಲಬಾಧೆ ಇರ್ತಕ್ಕಂಥ ದಿನವಾದ್ದರಿಂದ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಂಬನ್ನಿ, ಶುಭ ಆಗ್ತದೆ.
ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ನೋಡಿ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭದ ದಿನ. ಯಾವ ರೀತಿ? ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ಲಕ್ಷ್ಮೀ ಮಂಗಳ ಯೋಗದಲ್ಲಿರೋದ್ರಿಂದ ತಾವು ಈ ದಿನ ತಮ್ಮ ಬುದ್ಧಿವಂತಿಕೆಯ ಅನುಸಾರದ ಮೇಲೆಗೆ ತಾವು ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಉತ್ಕೃಷ್ಟತೆ ಬರ್ತದೆ. ಆದರೂ ಕೂಡ ತಾವು ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. 11, 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ. ಲಾಭ ಬಂದರೂ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಸಹಿತವಾಗಿ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತ್ಯಂತ ಶುಭದ ಫಲವನ್ನು ತಂದುಕೊಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ದೇವರ ಕೋಣೆ ಎಂದಾಗ ಪ್ರತಿ ದಿವಸ ಯಾರಾದರೂ ಪೂಜೆ ಮಾಡ್ತಕ್ಕಂಥವ್ರು ದೇವರ ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಗಂಧಾಕ್ಷತೆ, ಹೂವು, ಪುಷ್ಪಗಳಿಂದ ಪೂಜೆ ಮಾಡ್ತಕ್ಕಂಥದ್ದು ರೂಢಿ. ಅದು ಪಂಚೋಪಚಾರ ಪೂಜೆ ಅಂತ ಕರಿತೀವಿ. ನೀವು ಒಬ್ಬೊಬ್ಬರು ಮನೆಯಲ್ಲಿ ಒಂದು ದಿವಸ ಪೂಜೆ ಮಾಡಿದ್ರೆ ಇನ್ನೊಂದು ದಿವಸ ಪೂಜೆ ಮಾಡಲ್ಲ, ಅಥವಾ ವಾರಕ್ಕೊಮ್ಮೆ, 2 ದಿವಸಕ್ಕೊಮ್ಮೆ, 3 ದಿವಸಕ್ಕೊಮ್ಮೆ ಪೂಜೆ ಮಾಡ್ತಕ್ಕಂಥದ್ದು ನೋಡ್ತೀವಿ. ಆದರೆ ಫೋಟೋ ಕೆಲವೊಂದು ಹೂವು ಹಾಕ್ತೀರಿ, ಅದನ್ನು ಹಾಗೆ ಬಿಟ್ಟುಬಿಡ್ತೀರಾ. ಇದು ನಕಾರಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಯಾವುದೇ ಕಾರಣಕ್ಕೂ ನೀವು ಫೋಟೋದಲ್ಲಿ ಹೂವಲ್ಲಿ ಚೆನ್ನಾಗಿದೆಯಪ್ಪ ಬೇಡ, ಒಂದು ದಿವಸ ಹಾಕಿದ ಹೂವನ್ನು ನೆಕ್ಸ್ಟ್ ಡೇ ಇಟ್ಟುಕೊಳ್ಳೇಬೇಡಿ. ಆ ಹೂವುಗಳನ್ನು ನೀವು ನೀರಲ್ಲಿ ಅಥವಾ ಮತ್ತೊಂದರಲ್ಲಿ ಕಲೆಕ್ಟ್ ಮಾಡಿ ದೂರ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೇ ಕಾರಣಕ್ಕೂ ಒಣಗಿದ ಹೂವುಗಳು ನಿಮಗೆ ನಕಾರಾತ್ಮಕ ಶಕ್ತಿ, ದೇವರ ಒಂದು ಆಶೀರ್ವಾದ, ದೇವತತ್ವ ನಿಮ್ಮ ಮನೆಯಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಯಾವುದೇ ಕಾರಣಕ್ಕೂ ಕೂಡ ದೇವರ ಮನೆಯನ್ನು ಗಲೀಜಾಗಿಟ್ಕೋಬೇಡಿ, ಶುಭ್ರತೆಯಿಂದ ಇಟ್ಕೊಳ್ಳಿ. ಒಳ್ಳೆ ಶಾಂತತೆ, ನೀವು ದೇವರ ಕೋಣೆಗೆ ಹೋದಾಗ ಅಲ್ಲಿ ಒಂದು ಪ್ರಶಾಂತತೆ ಬರಬೇಕು ನಿಮಗೆ. ಆ ರೀತಿಯಾದಂಥ ವಾತಾವರಣ ಇಟ್ಕೊಳ್ಳಿ. ಯಾವುದೇ ಒಂದು ವಿಚಾರದಲ್ಲಿ ಅಂದರೆ ಅಲ್ಲಿ ಶುಭ್ರತೆ, ಒಣಗಿದ ಹೂವುಗಳನ್ನು ಎಕ್ಸ್ಪೆಷಲಿ ಬಿಡಬೇಡಿ. ಪ್ರತಿ ದಿವಸ ಹೂವುಗಳನ್ನು ಚೇಂಜ್ ಮಾಡಿ. ನೀವು ವಾರಕ್ಕೆ ಅಫ್ಕೋರ್ಸ್ ಕೆಲವೊಬ್ಬೊಬ್ಬರು ವಾರಕ್ಕೋ 3 ದಿವಸಕ್ಕೋ ಪೂಜೆ ಮಾಡ್ತಿದ್ದೀರಿ, ತೊಂದರೆ ಇಲ್ಲ. ನೀವು ಪೂಜೆ ಮಾಡದಿರೋ ಪರವಾಗಿಲ್ಲ, ಸಾಯಂಕಾಲ ಅಥವಾ ಬೆಳಗ್ಗೆ ಸ್ನಾನ ಆದ ನಂತರ ಹೂವುಗಳನ್ನು ತೆಗೆದುಬಿಡಿ, ಅಲ್ಲಿ ಬಿಡಲಿಕ್ಕೆ ಹೋಗ್ಬೇಡಿ. ಕೇವಲ ಊದ್ಬತ್ತಿ ಬೆಳಗ್ತೀರಾ ಬೆಳಗ್ಗೆ, ತೊಂದರೆ ಇಲ್ಲ. ಆದರೆ ಹೂವುಗಳನ್ನು ಹಾಗೆ ಬಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಅದು ಧನಾತ್ಮಕ ಶಕ್ತಿಯನ್ನು ಕುಗ್ಗಿಸ್ತಾ ಬರ್ತಕ್ಕಂಥದ್ದಿರುತ್ತೆ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.